ಅಳ್ತದ ಅಳೋದು ನೋಡ್ರಿ ಬೇಕಾದ್ರೆ. ನೀವು ಅಲ್ಲಿ ಟಿವಿ ನೋಡಪ್ಪರಿ, ಅದ್ರ ಕೈದಾಗ ರಿಮೋಟ್ ಕೊಟ್ರಿ ಅಂದ್ರೆ ಅದೆಲ್ಲ ನೋಡ್ಕೋತಿರ್ತದೆ. ನೀವು ಏನಾರು ಇಂಪಾರ್ಟೆಂಟ್ ಒಳಗಿಂದ ನೋಡ್ಬೇಕಾಯ್ತಂತ ತೊಗೊಂಡ್ರಿ ಅಂದ್ರೆ ಹೊಯ್ ಅಂತ ಅದು ಏನು ನೋಡುತ್ತೆ ಅದೇ ನಾವು ನೋಡ್ಬೇಕು. ಆ ಕೂಸು ಏನು ನೋಡುತ್ತೋ ಅದೇ ನೋಡ್ಬೇಕು. ಇಷ್ಟು ಮಕ್ಕಳ ಮೇಲೆ ಯಾಂತ್ರಿಕ ಬದುಕು ಬಂದಾಗ ಮಕ್ಕಳ ಮೇಲೆ ಸಂಸ್ಕಾರ ಹಾಳಾಗ್ತದೆ. ಯಾಕಂತಂದ್ರೆ ಭಾಳ ಸಲ ಸಂಸ್ಕಾರ ಏನಾಗಿದೆ ಅಂತಂದ್ರೆ, ಮನುಷ್ಯರ ದೇವರ ಧ್ಯಾನ, ದೇವರ ಸಂಸ್ಕಾರ, ದೇವರ ಬಸವಣ್ಣರ ಚಿಂತನೆ ಮಾಡೋದು ನಮ್ದು ಅಷ್ಟೇ ಆದ್ರೆ ಮಕ್ಕಳಿಗೆ ಆ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಆಗಬೇಕು. ಮಕ್ಕಳು ಇವತ್ತೇನದ ನಾಳೆ ಬದುಕನ್ನು ಕಟ್ಟಿಕೊಡುವಂಥ ಆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡ್ಬೇಕಂತ ಹೇಳ್ತಾರೆ. ಆದ್ದರಿಂದ ಇವತ್ತು ನಾವು ನೋಡ್ತೇವೆ, ಒಂದ್ಸಲ ಏನಾಗಿದೆ ಅಂತಂದ್ರೆ ತಾಯಿಗೆ ಇಬ್ಬರು ಮಕ್ಕಳು, ತಾಯಿಗೆ ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳು ಸಂಸ್ಕಾರ ಅಂದ್ರೆ ಹೆಂಗಿರ್ತದ ನೋಡ್ರಿ. ಆ ಇಬ್ಬರು ಮಕ್ಕಳು ಒಬ್ಬಕಿನ ತಾಯಿ ತಂದೆ ಇಲ್ಲ. ಅವ ದೊಡ್ಡ ಮಗ ಅಂತಾನ ನಾ ಊಟ, ದೊಡ್ಡ ಮಗ ಏನು ಹೇಳ್ತಾನ, ಅವು ನೀವು ಊಟಕ್ಕೆ ಹಾಕು. ಸಣ್ಣ ಮಗ ಅಂತ ನೀವು ಊಟಕ್ಕೆ ಹಾಕು. ಇಲ್ಲ ಹಾಂಗೆ ಮಾಡ್ಯಾಡ್ರಿ, ಈಗ ಹಂಗೆ ಮಾಡಬಾರ್ದು, ಇಬ್ಬರು ಅರ್ಧ 15 15 ದಿನ ಊಟಕ್ಕೆ ಹಾಕಾರೆ ಅಂತಂದ್ರೆ. ಭಾಳ ಸಲ ಭಾಳ ಮನೆಯಾಗ ನಡೆದದು ಇಂಥದ್ದು. ಇಲ್ಲಿ ಒಂದು ತಿಂಗಳು ನಮ್ಮ ಮನೆಗೆ ಇರ್ಬೇಕು, ಒಂದು ತಿಂಗಳು ಅವ್ರ ಮನೆ ಇರ್ಬೇಕು. ತಂದೆ ತಾಯಿ ಇಬ್ರು ಅಂದ್ರೆ ತಂದೆ ನಮ್ಮ ಮನೆಗೆ ಇರ್ಬೇಕು, ತಾಯಿ ನಿಮ್ಮ ಮನೆಗೆ ಇರ್ಬೇಕು, ಇಂಥವು ನಡೆದವು. ಅಂದ್ರೆ ಅಲ್ಲಿ ಏನಾಯ್ತು, ಇಬ್ಬರು ಮಕ್ಕಳು ಹರ, ಇಬ್ಬರು ಮಕ್ಕಳು ಏನಂತಾರ, ಯವ್ವ ನೀ ನಮ್ಮ ಮನೆಗೆ 15 ದಿನ ಊಟ ಮಾಡು, ನೀ ಅವ್ರ ಮನೆಗೆ 15 ದಿನ ಊಟ ಮಾಡು. ದೊಡ್ಡವ್ರ ಮನ್ಯಾಗ 1ನೇ ತಾರೀಕು ಹಿಡಿದು 15ನೇ ತಾರೀಕು ತನಕ ಊಟ ಮಾಡು. ಸಣ್ಣವನ ಮಗನೇ 16ನೇ ತಾರೀಕು 30 ತಾರೀಕು. ಇನ್ನು ನೋಡ್ರಿ, ಮಾರ್ಚ್ 31 ಬರ್ತದೆ, ಜುಲೈ 31 ಬರ್ತದೆ, ಅಕ್ಟೋಬರ್ 31 ಬರ್ತದೆ, ಡಿಸೆಂಬರ್ 1 ದಿನಕ್ಕೆ ಎಲ್ಲಿ ನೋಡ್ಬೇಕು, ಉಪವಾಸ ಇರ್ತಾಳಂತ. ಎಂಥ ಬದುಕದ ನಮ್ದು, ಎಂಥ ಬದುಕು. ನಾವು ಎಲ್ಲಿ ಹೋಗಿದ್ದೇವೆ? ಒಂದ್ ಕಡೆ ಇಷ್ಟೆಲ್ಲ ಶರಣರ ನಾಡಿನಲ್ಲಿ ಒಂದ್ ಕಡೆ ಇದಾಗ್ತದೆ, ಇನ್ನೊಂದ್ ಕಡೆ ಎಲ್ಲಿ ಹೋಗ್ತಾ ಇದೆ? ಒಂದ್ಸಲ ಅನಿಸ್ತದ, ತಾಯಂದ್ರೆ ಎಷ್ಟು ಮಕ್ಕಳಿಗೆ ಎಷ್ಟು ಟಾಳ್ಗಿ ಎಣ್ಣೆಯಾಗಿ ಬಳಸ್ತಾರೆ. ಇವತ್ತು ಅದೇ ತಾಯಿ, ಅದೇ ಮಕ್ಕಳು ತಾಯಿಗೆ ಹೊರಗೆ ಹಾಕಿದ್ದಾರೆ ಎಷ್ಟೋ ಮನೆಯೊಳಗೆ. ಒಂದ್ಸಲ ತಾಯಿಗಂತನವ, ಯವ್ವ ನಮ್ಮ ಮನ್ಯಾಗ ಜಾಗ ಇಲ್ಲ, ನೀವು ಹೊರಗೆ ನಡಿ ಅಂತಾನೆ. ಆಕೆ ಅಂತಾಳೆ, ಯಾಕೋ ಮಗ, ಇಷ್ಟೆಲ್ಲ ಬೆಡ್ರೂಮ್ ಅವ, ಅದು ಬೆಡ್ರೂಮ್ ಅವ, ಇವೆಲ್ಲ ಅವೆಲ್ಲ, ನನ್ಗೆ ಯಾಕೆ ಹೊರಗೆ ನಡಿ ಅಂತ. ಇಲ್ಲ ಅಂದ್ರೆ ನೀ ನಮ್ಮ ಮನೆಗೆ ಇರೋದು ಬೇಡ, ನೀ ಹೊರಗೆ ನಡಿ, ನಮ್ಮಲ್ಲಿ ಜಾಗ ಇಲ್ಲ ನಿನಗಂತ. ಆಗ ಆಕೆ ಅಂತಾಳ, ಒಂದು ಮಾತು ಹೇಳೆ ನಿನಗೆ ಅಂತಾಳ ತಾಯಿ. ಏನು ಅಂತ. ನೋಡ್ ಮಗ, ನಿಮ್ಮ ಮನ್ಯಾಗ ಏಳೆಂಟು ಕೊಲಿ ಅವ, ಗಂಡ ಹೆಂಡತಿ ಇಬ್ಬರೇ ಮಕ್ಕಳಿದ್ದೀರಿ, ನನಗೆ ಜಾಗ ಇಲ್ಲ ಅಂತ ಹೇಳ್ತೀರಿ. ನಿನಗೊಂದು ಮಾತು ಹೇಳ್ತಾ, ನೀನು ಹೊಟ್ಲಿದ್ದಾಗ ನನ್ನ ಸಣ್ಣ ಕೊಲ್ಯಾಗ ನಿನಗೆ ಇಟ್ಕೊಂಡಿದ್ದ ಅವತ್ತು ನಾನು. ಅವತ್ತು ನನ್ನ ಬಳಿ ಜಾಗ ಇಲ್ಲ ಅಂದ್ರೆ ನೀ ಇವತ್ತು ಮನೆ ಕಟ್ತಿದ್ದೇನೋ ಅಂತ ಕೇಳ್ತಾಳೆ ಆಕೆ. ಎಷ್ಟು ದುಃಖದ ಮಾತು.
ಅದಕ್ಕ ಜೀವನ ಅಂದ್ರೆ ಏನು ನಾವು ತಿಳ್ಕೊಂಡಿದ್ದೇವೆ ತಂದೆ ತಾಯಿಗೆ. ಇವತ್ತು ನಾವು ಎಷ್ಟು ವಚನಗಳು ಓದಿದ್ರೆ ಏನಾಯ್ತು? ವಚನಗಳ ಜೊತೆಗೆ ಸಂಸ್ಕಾರ ಬೆಳಿಬೇಕು, ತಾಯಿ ತಂದೆಗೆ ಸರಿಯಾಗಿ ನೋಡ್ಕೋಬೇಕು, ಮಕ್ಕಳಿಗೆ ಸರಿಯಾಗಿ ನೋಡ್ಬೇಕು, ಇದು ಬದುಕು ಅಂತ ಹೇಳ್ತಾರೆ. ಅದಕ್ಕೆ ಜೀವನ ಅನ್ನೋದು ಹೆಂಗಿರ್ತದೆ ಅಂತಂದ್ರೆ ಬಹಳ ನಾಜೂಕದ. ಏನ್ ಹೇಳ್ತಾರೆ, ಒಂದ್ ಕಡೆ ಸಣ್ಣ ಕವಿ ಹೇಳ್ತಾನ, ಬದುಕು ತುಸು ಎಡವಿದರು ಬಂದೂಕು ಅಂತ. ತುಸು ಎಡವಿದ್ರೆ ಆಯ್ತು, ಬಂದೂಕು ಆಗ್ಬಿಡ ಸಾಧ್ಯ. ನಮ್ಮ ಬದುಕಿನಾಗ ಒಂದೊಂದು ಮಾತುಗಳು ಸಹಿತ ಬಹಳ ಎಚ್ಚರದಿಂದ ಆಡ್ಬೇಕು. ಬಹಳ ಸಲ ಒಬ್ರು ಸರಿ ಜಗಳ ಆಡ್ತೇವೆ, ಐನಕ್ಕಿ ಮಾತೇ ಹೋಗೋಣಿದ್ದಿಲ್ಲ, ಈ ಮಾತು ಹೋಗಿ ಇಷ್ಟು ದೊಡ್ಡ ಜಗಳ ಆಯ್ತು ಅಂತ. ಮಾತು ಯಾರದಿಂದ ಹೋಗ್ಯದ? ನಿನ್ನಿಂದೇ ಹೋಗ್ಯದಲ್ಲ. ಮಾತು ಮಾಲಕದ, ನೀ ಮಾಲಕಿದ್ದಿ ಹೇಳ್ರಿ. ಈ ಒಂದು ಸಣ್ಣ ಮಾತು ನನ್ಗೆ ಹೋಗಿ ಈ ದೊಡ್ಡ ಜಗಳ ಆಯ್ತು ಅಂತ. ಈಕಿನ ಮಾತು ಹೆಂಗೆ ಹೋಯ್ತು ಈಕಿಗೆ ಅಂದ್ರೆ ಏನು? ಮಾತು ನಮ್ಮ ಕಂಟ್ರೋಲ್ದಾಗಿಲ್ಲ, ಆಚಾರ ನಮ್ಮ ಕಂಟ್ರೋಲ್ದಾಗಿಲ್ಲ, ವಿಚಾರ ನಮ್ಮ ಕಂಟ್ರೋಲ್ದಾಗ. ಜೀವನ ಏನು ಮಾಡ್ತೇವೆ ಹೇಳ್ರಿ? ಜೀವನ ಮಾಡಕ್ಕೆ ಸಾಧ್ಯ ಅದ? ಇಲ್ಲ. ಜೀವನ ಸುಂದರವಾಗಿ ಇರ್ಬೇಕಾಗಿತ್ತಂದ್ರ ನಮ್ಮ ಮಾತು ಸುಂದರವಾಗಿರ್ಬೇಕು. ಅದಕ್ಕೆ ಹೇಳ್ತಾರ ಶರಣರು, ಬಹಳ ಸುಂದರ ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು. ಎಷ್ಟು ಸುಂದರವಾಗಿ ಹೇಳ್ತಾರೆ. ಒಂದೊಂದು ಮಾತಾಡಿದ್ರೆ ಅಷ್ಟು ಮುತ್ತಿನಪ್ಪಲೆ ಬೀಳ್ಬೇಕು, ನಮ್ಮ ಮಾತುಗಳು ಮುತ್ತಿನಂಗೆ ಬೀಳ್ಬೇಕು. ಸಣ್ಣ ಮಗು ಮಾತಾಡ್ಬಂದು ಭಾಳ ಸಲ ತಾಯಂದ್ರ ಅಂತಾರೆ, ಐ ಮುತ್ತಿನಪ್ಪಲೇನೆ ಮಾತಾಡುತ್ತದೆ, ಎಷ್ಟು ಚಂದ ಮಾತಾಡುತ್ತದೆ ಅಂತ. ಅದು ಕೆಳಗಿನ ಮುತ್ತು ಬೀಳ್ತಾವನೇ ಇಲ್ಲ, ಆ ಮಾತಾಡಿದ್ರೆ ಅಷ್ಟು ಸುದ್ದ. ಅದಕ್ಕೆ ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತ ಇರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು ಅಂತಾರ ಬಸವಣ್ಣವ್ರಿಗೆ. ಸುಂದರ ಮಾತದ, ಎಷ್ಟು ಸುಂದರ ಮಾತದ. ಹೌದು ಹೌದಂತ ಲಿಂಗ ಮೆಚ್ಚೋದು, ಜಗ ಮೆಚ್ಚುದು. ನಮ್ಮ ಮಾತುಗಳು ಜಗ ಮೆಚ್ತಾವಂತ. ಲಿಂಗ ಮೆಚ್ಚಿ ಹೌದ, ಲಿಂಗ ಅಂದ್ರೆ ಯಾವುದು? ಸಮಾಜ. ಈ ಸಮಾಜ ಹೌದು ಹೌದು ಅನ್ನಬೇಕು. ನೀನು ಮಾತಾಡಿದರೆ ಹೌದು ಹೌದು ಅನ್ಬೇಕು, ಅದು ನಿನ್ನ ಬದುಕು. ಏ, ಅವನ ಬಾಯಿಗೆ ಏನು ಹತ್ತರಿ, ಅವನ್ ಹೊಲಸು ಬಾಯಿ ಅಂತಾರೆ. ಅವ ಏನು ಹೊಲಸ ಖರಾಬ್ ಏನ್ ತಿನ್ನಲ್ಲ, ಹೊಲಸು ಮಾತಾಡೋ ಹೊಲಸು ಬಾಯಿ ಅಂತಾರೆ ಅವ್ರು. ಸುಂದರ ಮಾತಾಡ್ಬೇಕಂತ ಎಷ್ಟು ಶರಣರು ಸಣ್ಣ ಸಣ್ಣ ನುಡಿಗಳಿಗೆ ನಮ್ಮ ಜೀವನವನ್ನು ಎಳೆ ಎಳೆಯಾಗಿ ಕಟ್ಟಿಕೊಟ್ಟಿದ್ದಾರೆ. ಎಷ್ಟಂತ, ಅಯ್ಯ ಎಂದರೆ ಸ್ವರ್ಗ, ಎಲೋ ಎಂದರೆ ನರಕ. ಎಷ್ಟು ಸುಂದರವಾಗಿ ಹೇಳ್ತಾರೆ. ಇನ್ನೊಬ್ಬರಿಗೆ ರೀ ಅಂದ್ರೆ ಸಾಕು, ಎಷ್ಟು ಆನಂದ ಆಗ್ತದೆ. ನೀವು ಯಾರಿಗೇನು ಹೋಗೋನಿಗೆ, ಆ ಕೆಲಸ ಮಾಡೋನಿಗೆ ಬರ್ರಿ ಇಲ್ಲಿ ಮಾಡ್ರಂದ್ರೆ ಅವ ಎಷ್ಟು ರೆಸ್ಪೆಕ್ಟಿಂದ ಕೆಲಸ ಮಾಡ್ತಾನೆ. ಏ ಬಾರೋ ಅಂದ್ರೆ ಬರಲ್ಲ ಅವ. ಇವನ್ ತಲೆ ಕೆಟ್ಟದ ಅಂತ ನಾವು. ಆ ಮನ್ಯಾಗ ನೋಡಿ ಪೋರ್ಗಳಿಗೆ ನೋಡಿರ್ಬೇಕು, ಆ ಕೂಸ್ಗಳಿಗೆ, ಏ ಎಲ್ಲಿದ್ದೆ, ಎಲ್ಲಿ ಸತ್ತಿದಿ, ಆ ಬಟ್ಟಿ ಒಗಿ, ನಾವು ಒಗೆಯಲ್ಲ, ಏನ್ ಮಾಡಕ್ಕಿದ್ದಿ ಅಂತಾಳಕಿ ಅಂತಾಳ ಮಗಳು ಅಂತಾಳ. ಏ ಮಗ ಥೋಡೆ ಬಟ್ಟಿ ಒಗಿನೇ, ತಡ ಆಗ್ಯದ. ಯವ್ವ ಎಲ್ಲದ ಸಾಬೂನ್ ಎಲ್ಲದ, ಬಕೆಟ್ ಎಲ್ಲದ?
ಎಲ್ಲಿ ಮಾತು, ಸಣ್ಣ ಸಣ್ಣ ಮಾತುಗಳು ನೋಡ್ರಿ ಬೇಕಾದ್ರೆ. ಒಬ್ಬ ಚಂದನ್ ಸೀರೆ ಉಟ್ಕೊಂಡಾಳ, ಇಷ್ಟು ಸುಂದರವಾದ, ತಪ್ಪು ತಿಳ್ಕೊಬೇಡ ಬಂದ ಹಿಂಗಂದೆ ಅಂತೇಳಿ ಸಹಜವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ. ಸೀರೆ ಚಂದನ್ ಉಟ್ಕೊಂಡು ಹೊರಗೆ ಬಂದಾಳ. ಏ ಅಬ್ದುಲ್ಯ, ಎಲ್ಲಿದ್ದೀಯೋ, ಎಲ್ಲಿ ಸತ್ತಿದಿ? ಆಕೆ ಸುಂದರ ಕಾಣಿಸ್ತಾಳೇನ್ರಿ? ಏಟ್ ಹೊರಸು ಮಾತಾಡತಾಳ ಮಂದಿ. ಅದೇ ಸಾಧಾರಣ ಬಟ್ಟೆ ಉಟ್, ಐ ಮಗ ಎಲ್ಲಿದ್ದೋ, ಜರ ಚಾ ಕುಡ್ದು ಹೋಗಂದ್ರೆ ಎಷ್ಟು ಚಂದಾಳಕ್ಕಿ ಅಂತಾರೆ. ಬಟ್ಟಿಗಳಿಂದ ಆಕಿ ಮನುಷ್ಯನಿಗೆ ಕಿಮ್ಮತ್ತಾಗೋದು, ಮಾತಿನಿಂದ ಕಿಮ್ಮತ್ತು, ಅವನ ವ್ಯಕ್ತಿತ್ವದಿಂದ ಕಿಮ್ಮತ್ತು. ಅಂಥ ಬದುಕು ನಮ್ದು ಆಗ್ಬೇಕು, ಅಂಥ ಸುಂದರ ಬದುಕಾಗ್ಬೇಕು. ಅಂಥ ಬದುಕಾಗ್ಬೇಕಾಯ್ತಂದ್ರ ಪ್ರತಿ ಕ್ಷಣ ಆ ಬಸವಣ್ಣನ ಮೇಲೆ ನಾವು ವಿಶ್ವಾಸ ಇಡಬೇಕಾಗ್ತದೆ. ಬಸವಣ್ಣನ ವಿಶ್ವಾಸ, ಎಂಥ ವಿಶ್ವಾಸ ಇಡಬೇಕು? ಭಾಳ ಸಲ ಆಲೋಚನೆ ಮಾಡ್ತೇವೆ. ನಿಮ್ಗೆ ಏನೋ ತಪ್ಪು ಬಂತು, ಕಷ್ಟ ಬಂತು, ಯಾರ ಮುಂದೆ ಹೇಳ್ತೀರಿ? ತಾಯಿ ಮುಂದೆ ಹೇಳ್ತೀರಿ, ತಂದೆ ಮುಂದೆ ಹೇಳ್ತೀರಿ, ಅಕ್ಕನ ಮುಂದೆ ಹೇಳ್ತೀರಿ, ಅಣ್ಣನ ಮುಂದೆ ಹೇಳ್ತೀರಿ, ತಮ್ಮನ ಮುಂದೆ ಹೇಳ್ತೀರಿ. ಎಂದಾರ ಬಸವಣ್ಣನ ಮುಂದೆ ಇದ್ದು ಹೇಳಿರಿ ಹೇಳ್ರಿ ನೀವು ಬೇಕಾದ್ರೆ. ಬಸವಣ್ಣ ನಿಮ್ಮ ಹಣ ಎಲ್ಲ ಹೇಳ್ರಿ. ತಾಯಿ ನಿಮ್ಮಕ್ಕಿ, ತಂದೆ ನಿಮ್ಮ ಎಲ್ಲ ನಿಮ್ಮ ಬಸವಣ್ಣ ನಿಮ್ಮ ಇಲ್ಲ. ಊದ್ಬತ್ತಿ ಅವನಿಗೆ ಹಚ್ತೀರಿ, ಈ ಬತ್ತಿ ಹಚ್ತೀರಿ, ಮತ್ತೆ ಅಲ್ಲಿ ಎಲ್ಲ ಸಕ್ರೆ ಇಡ್ತೀರಿ, ಹಳ್ಳಿ ಇಡ್ತೀರಿ, ಎಲ್ಲ ಇಡ್ತೀರಿ. ಅಲ್ಲೇ ಬಸವಣ್ಣನ ಅದು ನಿಮ್ಮ ಕಷ್ಟ ಅವನ ಮುಂದೆ ಹೇಳೋದು. ಕಷ್ಟ ಹೇಳಿ ನೋಡ್ರಿ ಒಂದ್ಸಲ, ಅತ್ತು ನೋಡ್ರಿ ಒಂದ್ಸಲ, ಕಣ್ಣೀರು ಹಾಕಿ ನೋಡ್ರಿ. ನಿಮ್ಮ ಕೆಲಸ ಮಾಡಿದ್ರೆ ಬಸವಣ್ಣನೇ ನಾವು.